ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ, ನಾವು ಈ ವರ್ಷ ಏನು ಪಡ್ಕೊಂಡ್ವಿ, ಏನು ಕಳ್ಕೊಂಡ್ವಿ ಅನ್ನೋದು, ನಾವು ಏನು ಕಳ್ಕೊಬೇಕು, ಏನು ಪಡ್ಕೋಬೇಕು ಅನ್ನೋದನ್ನ ನಾನು ಅದ್ರ ಬಗ್ಗೆ ಬ್ಲಾಗ್ ಮಾಡ್ತಾಯಿದ್ದೀನಿ ಇವತ್ತು. ನನ್ನ ಫಸ್ಟ್ ಆಫ್ ಆಲ್ ಆಗಿ ಬಂದು ಒಂದು ನನಗೆ ಅನುಭವನೂ ಹಾಗೆ, ತುಂಬ ಜನಕ್ಕೆ ಅನುಭವ ಆಗಿರುತ್ತೆ. ಯಾವುದೇ ಆದರೂ ಅಷ್ಟೇ ಆಪ್ಷನ್ ಆಗಿರಬೇಡಿ. ಯಾರ ಲೈಫಲ್ಲೂ ನೀವು ಆಪ್ಷನ್ ಅನ್ನೋ ಪದಕ್ಕೆ ಸ್ಥಳ ಕೊಡಬೇಡಿ. ಯಾಕಂದರೆ ಅದು ಫ್ರೆಂಡ್ ಸರ್ಕಲೇ ಆಗಲಿ, ಫ್ಯಾಮಿಲಿ ಸರ್ಕಲೇ ಆಗಲಿ, ಹಸ್ಬೆಂಡ್ ಸರ್ಕಲಲ್ಲಿ ಗಂಡ ಆದರೂ ಪರವಾಗಿಲ್ಲ, ಮಕ್ಕಳಾದರೂ ಪರವಾಗಿಲ್ಲ, ಯಾರೇ ಆದರೂ ಪರವಾಗಿಲ್ಲ, ಆಪ್ಷನ್ನಾಗಿ ಮಾತ್ರ ಇರಬೇಡಿ. ಯಾಕ್ಷನ್ ಅಂದರೆ ಅದಕ್ಕೆ ನಮಗೆ ವ್ಯಾಲ್ಯೂ ಇಲ್ಲ ಅಂತ ಅರ್ಥ. ಆಪ್ಷನ್ ಅಂದರೆ ಯಾಕಂದರೆ ಯಾರೂ ಇಲ್ಲದೇ ಇದ್ದಾಗ ನಾವು ಇದ್ದೀವಿ ಅನ್ನೋ ಒಂದು ಸಂಬಂಧ, ಸ್ನೇಹ ಸಂಬಂಧ ಅದು ಅವಶ್ಯಕತೆಯೇ ಇಲ್ಲ ಅನ್ಕೋತೀನಿ. ಸ್ನೇಹ ಸಂಬಂಧ ಫ್ಯಾಮಿಲಿ ಅಂದರೆ ಹೇಗಿರಬೇಕು ಅಂದರೆ, ಎಂಥದೇ ಕಷ್ಟ ಬರಲಿ ಜೊತೆಗೆ ನಿಲ್ತೀನಿ ಅನ್ನೋದೊಂದು ಸ್ನೇಹ ಸಂಬಂಧ ಇರಬೇಕೇ ವಿನಃ ಫ್ಯಾಮಿಲಿ ಇರಬೇಕು ಹೊರತು ಆಪ್ಷನ್ ಆಗಿರಬಾರ್ದು. ಆಲ್ಮೋಸ್ಟು ನೀವೇನಾರು ಆ ಆಪ್ಷನ್ ಒಳಗೆ ನೀವು ಇದ್ದೀರಾ ಅಂತಂದರೆ ಇಮಿಡಿಯೇಟ್ಲಿ ಎಕ್ಸಿಟ್ ಆಗಿಬಿಡಿ. ಯಾಕೆಂದರೆ ಲಾಸ್ಟ್ ದಿನಕ್ಕೆ ಕಿಂಚಿತ್ ಕಿಂಚಿತ್ತು ನಿಮಗೆ ಗೌರವ ಇರಲ್ಲ. ಅದು ಫ್ಯಾಮಿಲಿ ಆದರೂ ಫ್ರೆಂಡ್ ಸರ್ಕಲ್ ಆದರೂ ಜಾಸ್ತಿ. ಈಗ ಒಂದು ಕೆಲವು ಸಂಬಂಧಗಳು ಹೇಗೆ ಅಂದರೆ ದುಡ್ಡಿಗೆ ಅಷ್ಟೇ ಸಂಬಂಧ ಇರೋದು. ಇವಾಗ ಸ್ನೇಹ ಮಾಡೋದು ಅಷ್ಟೇ, ದುಡ್ಡಿಗೆ ನೋಡಿ ಸಂಬಂಧ ಮಾಡೋವಂಥ ತುಂಬ ಜನ ಇದ್ದಾರೆ. ಇನ್ನು ಕೆಲವರು ಅದು ಹೇಳೋದು ಬೇಡ ಬಿಡಿ. ಹಾಗೆ ನಾನು ಹೇಳೋದು, ನಾವು ಯಾರೇ ಒಂದು ಫ್ರೆಂಡ್ ಸರ್ಕಲಲ್ಲೇ ಆಗಲಿ ಆಪ್ಷನ್ ಆಗಿರಬೇಡಿ. ಮತ್ತು ಹಾಗೆ ಬಂದು ಫ್ಯಾಮಿಲಿನೂ ಆಪ್ಷನ್ ಆಗಿರೋಕ್ಕೆ ಹೋಗಬೇಡಿ. ನಿಮ್ಮನ್ನ ಆಪ್ಷನ್ ಥರ ರೀತಿ ನೋಡ್ತಾ ಇದ್ದಾರೆ ಅಂದರೆ ಸಾಧ್ಯ ಆದಷ್ಟು ಅವರಿಂದ ಅಂತರ ಕಾಯ್ದೆ ಮಾಡ್ಕೊಳ್ಳಿ. ಯಾಕೆಂದರೆ ನಾಳೆ ದಿನ ಗೌರವಕ್ಕೆ ಧಕ್ಕೆ ಬರಬಾರ್ದು. ಏನಕ್ಕೆ ಧಕ್ಕೆ ಬಂದ್ರೂ ನಮ್ಮ ಆತ್ಮವಿಶ್ವಾಸ, ಸೆಲ್ಫ್ ರೆಸ್ಪೆಕ್ಟಿಗೆ ನಮಗೆ ಇದು ಮಾಡ್ಬೋದು. ಯಾಕಂದರೆ ನಮ್ಮನ್ನು ಬಾ ಅಂತ ಪ್ರೀತಿಯಿಂದ ಗೌರವಿಸೋರ ಹತ್ರ ಸದಾಕಾಲ ಋಣಿಯಾಗಿರೋಣ. ನಮಗೆ ಯಾರು ಪ್ರೀತಿ ಕೊಡ್ತಾರೋ ನಾವು ಅವ್ರ ಜೊತೆ ಇರಬೇಕೇ ವಿನಃ ನಮಗೆ ಪ್ರೀತಿ ಅಲ್ಲದಿರೋ ವ್ಯಕ್ತಿಗಳ ಜೊತೆ ನಾವಿದ್ದರೆ ಅದು ತುಂಬಾ ವೇಸ್ಟ್ ಟೈಮು ಅನ್ಕೋತೀನಿ. ಅವ್ರುಗಳ ಜೊತೆ ಇರೋದು ನಾವುಗಳು ಎಷ್ಟು ಸಾಧ್ಯನೋ. ಈಗ 5 ಜನ ಇದ್ದು 10 ಜನ ಅಂದ್ಕೊಳ್ಳಿ, 10 ಜನದಲ್ಲಿ ನೀವು ಒಬ್ಬರು ಒಂದು ಸಪ್ರೇಟು ಅಂತ ನಿಮ್ಮ ಮನ್ಸಿಗೆ ಅನ್ನಿಸ್ತಾ ಇದೆ ಅಂದರೆ ಎಕ್ಸಿಟ್ ಆಗಿಬಿಡಿ. ಅದು ನಿಮಗೆ ತುಂಬ ಅಂದರೆ ಆಲ್ಮೋಸ್ಟ್ ನಾನು ಹಾಗೇ ನನಗೇನಂದರೆ ನನಗೆ ಗೌರವ ಕೊಡೋ ಅವ್ರ ಜೊತೆ ನನ್ನ ಸಾಯೋವರೆಗೂ ನಾನು ಋಣಿಯಾಗಿರ್ತೀನಿ. ಯಾಕೆಂದರೆ ನನಗೆ ಆದಂಥ ಒಂದು ಸೆಲ್ಫ್ ರೆಸ್ಪೆಕ್ಟ್ ಇದೆ, ಅದನ್ನು ನಾನು ಎಲ್ಲೂ ಬಿಟ್ಕೊಳೋಕ್ಕೆ ಇಷ್ಟಪಡಲ್ಲ. ನನಗೆ ಈ ತಮಾಷೆಗೆಲ್ಲ ಕಾಲೆಳ್ಕೊಂಡು ಜೀವನ ಮಾಡೋಕ್ಕೂ ನನಗೆ ಬರೋಲ್ಲ. ನನಗೊಂದಂದ್ರೆ ಸ್ವಾಭಿಮಾನದಲ್ಲಿ ಬದುಕೇ ನಾನು ರೂಢಿಯಾಗಿದೆ. ನನ್ನ ಫ್ಯಾಮಿಲಿಲಾದರೂ ಅಷ್ಟೇ, ನನಗೆ ಇವತ್ತಿಗೂ ನನ್ನ ಫ್ಯಾಮಿಲೀಲಿ ತುಂಬಾ ಗೌರವ ಕೊಡ್ತಾರೆ. ಆ ಥರ ರೆಸ್ಪೆಕ್ಟ್ ನಾನು ಇಟ್ಕೊಂಡಿದ್ದೀನಿ ನನ್ನ ಫ್ಯಾಮಿಲೀಲಿ. ನನ್ನ ರಿಲೇಟಿವ್ ಆಗಲಿ ಯಾರೇ ಆದರೂ ಅಷ್ಟೇ, ನನ್ನ ಆಪ್ಷನ್ ಥರ ಯಾರೂ ನೋಡಲ್ಲ. ಯಾಕಂದರೆ ಅದು ಆಪ್ಷನ್ನು ಅಂತ ರೀತಿ ನೋಡಿದರೆ ಆ ಜಾಗದಲ್ಲಿ ನಾನು ಇರೋದು ಇಲ್ಲ. ಅವ್ರಿಗೆ ರೀತಿ ನನ್ನಿಂದ ಒಂದೇ ಒಂದು ಫೋನ್ ಕಾಲ್ ಆಗಲಿ, ಮತ್ತು ಇನ್ನೊಂದು ಯಾವುದೇ ಒಂದು ನನ್ನ ಕಡೆಯಿಂದ ಅವರಿಗೆ ಸಿಗಲ್ಲ. ಅದು ವರ್ಷನೇ ಆಗ್ಬೋದು. ನನ್ನನ್ನು ಒಂದ್ಸಲಿ ನೆಗ್ಲೆಕ್ಟ್ ಮಾಡಿದ್ದಾರೆ ಆ ಮನುಷ್ಯ ಅಂತ ಮನ್ಸಿಗೆ ಬಂತು ಅಂದರೆ ನನ್ನ ಸಾಯೋವರೆಗೂ ನಾನು ಆ ಮನುಷ್ಯನ ಹತ್ರ ತಲೆ ಹಾಕೋ ಮಲಗಲ್ಲ. ಅವ್ರು ಯಾವುದೇ ಭಾವನೆಗಳಿಗೂ ಸ್ಪಂದಿಸಲ್ಲ. ಹೌದಾ, ಈ ಕಿವಿಲಿ ಕೇಳ್ತೀನಿ, ಈ ಕಿವಿಲಿ ಬಿಡ್ತೀನಿ ವಿನಃ ಅದನ್ನು ತೀವ್ರವಾಗಿ ತಗೊಳ್ಳೋಕ್ಕೂ ಇಷ್ಟಪಡಲ್ಲ. ಯಾಕಂದರೆ ಒಂದೇ ಸಲ ಒಂದು ಮನುಷ್ಯನ ನಾನು ನಂಬೋದು, ಎಷ್ಟು ನಂಬ್ತೀನಿ ಅಂದರೆ ತುಂಬ ಪ್ರಾಮಾಣಿಕವಾಗಿ ಆ ಮನುಷ್ಯನಿಗೆ ಸ್ಥಾನ ಕೊಡ್ತೀನಿ. ಯಾರೇ ಆದರೂ ಅಷ್ಟೇ ಆ ಸ್ಥಾನ ನಾನು ಒಂದ್ಸಲ ಕೊಡ್ತೀನಿ. ಆ ಸ್ಥಾನಕ್ಕೆ ಒಂದೇ ಒಂದು ಕಪ್ಪು ಚುಕ್ಕಿ ಬಂತು ಅಂದರೆ ಈಗ ನೆಕ್ಸ್ಟ್ ಮಿನಿಟೇ ನನ್ನ ಒಂದು ರಿಯಾಕ್ಷನ್ನೇ ಬೇರೆ ಇರುತ್ತೆ. ಎಷ್ಟು ಸಾಧ್ಯನೋ ನಾನು ಎಲ್ಲರಿಂದ ಅಂತರ ಕಾಯ್ಕೊಳ್ಳೋಕೆ. ಆಗಲೇ ಗೊತ್ತಾಗಬೇಕು, ಓ ಇವಳ ಮನ್ಸಿಗೆ ತುಂಬಾ ನೋವಾಗಿದೆ ಅನ್ನೋದು ಗೊತ್ತಾಗಬೇಕು. ಅದು ಮಗಳಾದರೂ ಸರಿ, ಗಂಡ ಆದರೂ ಸರಿ, ಸ್ನೇಹಿತರಾದರೂ ಸರಿ, ತಂದೆ ತಾಯಿ ಆದರೂ ಸರಿಯೇ ಅಷ್ಟೇ. ನಂದು ಒಂದು ಆ ಥರ. ಯಾಕೆ ಅಂದರೆ ನಾನು ನನ್ನ ಒಂದು ಆತ್ಮ ಗೌರವಕ್ಕೆ ಇಷ್ಟಿತ್ತು ಕುಂಚಿ ಬಂದರೂ ನಾನು ತಡ್ಕೊಳ್ಳಲ್ಲ. ಮತ್ತು ಹಾಗೆ ನಮ್ಮನ್ನು ಯಾರು ಕೇರ್ಲೆಸ್ಸಾಗಿ ನೋಡ್ತಾ ಇದ್ದಾರೆ ಅಂತ ಅಂದ್ಕೊಂಡು ಗೊತ್ತಾದ ತಕ್ಷಣ ಸಾಧ್ಯ ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ದೂರ ಇದ್ಬಿಡ್ತೀನಿ. ಅದು ಪ್ಲಸ್ ಪಾಯಿಂಟ್ ನಂದು. ಯಾಕಂದರೆ ನಾನು ಮೈನಸ್ ಆಗಲ್ಲ, ಯಾವತ್ತೂ ಪ್ಲಸ್ಸಾಗೇ ಇದ್ದು ನನಗೆ ರೂಢಿ ಇದೆ. ನನಗೆ ಆಲ್ಮೋಸ್ಟು ಬುದ್ಧಿ ತಿಳಿದಾಗ್ಲಿಂದ, ನನ್ನ ಅಪ್ಪ ತೀರೋದಾಗ್ಲಿಂದನೂ ನನ್ನ ತಮ್ಮ ಜವಾಬ್ದಾರಿ ಹೊತ್ಕೊಂಡಿದ್ದು. ಅದ್ರ ಮೇಲಿಂದ ನಾನು ತುಂಬ ಸ್ವಾಭಿಮಾನದಲ್ಲೇ ಬದುಕಿದ್ದವಳು ನಾನು. ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ನಾನು ತುಂಬಾ ತುಂಬಾ ಸ್ವಾಭಿಮಾನದಲ್ಲಿ ನಾನು ಬದುಕಿದ್ದೀನಿ. ತುಂಬ ನೋವುಗಳನ್ನು ಅನುಭವಿಸಿದ್ದೀನಿ, ತುಂಬ ಅವಮಾನಗಳನ್ನು ಅನುಭವಿಸಿದ್ದೀನಿ, ಎಲ್ಲನೂ ಎದುರಿಸಿ ನಿಂತಿದ್ದೀನಿ. ಆದರೆ ಆಪ್ಷನ್ನಾಗಿ ಮಾತ್ರ ಯಾರ ಲೈಫಲ್ಲೂ ಇರಲ್ಲ. ಅದು ಫ್ರೆಂಡ್ ಸರ್ಕಲೇ ಆಗಿರ್ಬೋದು ಅಥವಾ ಫ್ಯಾಮಿಲಿನೇ ಆಗಿರ್ಬೋದು, ಆಪ್ಷನ್ನಾಗಿ ಮಾತ್ರ ಇರಲ್ಲ. ಅವ್ರು ನಮ್ಮನ್ನ ಒಂಚೂರು ನೆಗ್ಲೆಕ್ಟ್ ಮಾಡಿದ್ದಾರೆ ಅಂತ ಒಂಚೂರು ಮನ್ಸಿಗೆ ನನಗೆ ಅನ್ನಿಸ್ತು ಅಂತಂದರೆ ನಾನು ಎಷ್ಟು ಸಾಧ್ಯನೋ ಅಷ್ಟು ದೂರ ಇರ್ತೀನಿ. ಅದು ನನಗೆ ಅದು ಅನ್ನಿಸ್ತದೆ, ನನಗೆ ಆಲ್ಮೋಸ್ಟ್ ಅವ್ರು ನೆಗ್ಲೆಕ್ಟ್ ಮಾಡ್ತಾರೆ. ಯಾಕಂದರೆ 4 ಜನರಲ್ಲಿ ನಾವು ಒಬ್ಬರು ನೆಗ್ಲೆಕ್ಟ್ ಆಗ್ತಾ ಇದ್ದೀವಿ ಅಂದಾಗಲೇ ನಾವು ಅರ್ಥ ಮಾಡ್ಕೋಬೇಕು ನಮ್ಮ ಯೋಗ್ಯತೆ ಅಲ್ಲಿ ಏನಿದೆ, ನಮ್ಮನ್ನು ಯಾವ ಥರ ಟ್ರೀಟ್ ಮಾಡ್ತಾ ಇದ್ದಾರೆ ಅಂತ ಅಲ್ಲಿ ಅರ್ಥ ಮಾಡ್ಕೋಬೇಕು. ಇಲ್ಲಿ ದುಡ್ಡಿಗಿರೋ ಬೆಲೆ ಪ್ರೀತಿ ವಿಶ್ವಾಸಕ್ಕೆ ಯಾವುದೇ ಒಂದು ಸಂಬಂಧ ಇಲ್ಲ. ಇಲ್ಲಿ ಸಂಬಂಧ ಏನಿದ್ರು ದುಡ್ಡಿದ್ರೆ ಪ್ರತಿಯೊಂದು ಸಂಬಂಧನೂ ಗಟ್ಟಿ ಇರುತ್ತೆ. ದುಡ್ಡಿಲ್ಲ ಅಂದರೆ ಯಾವುದೇ ಸಂಬಂಧನೂ ಗಟ್ಟಿ ಇರಲ್ಲ. ಅದು ತುಂಬ ರೇಯಲು. ಬಡವ ಶ್ರೀಮಂತ ಒಂದೇ ಅಂತ ಅಂದ್ಕೊಂಡು ಒಂದು ಫ್ರೆಂಡ್ಶಿಪ್ ಬೆಳೆಸೋದೇ ಆಗಲು, ಸಂಬಂಧ ಬೆಳೆಸೋದೇ ಆಗಲು ತುಂಬ ತುಂಬ ಕಡಿಮೆ ಇದೆ ನಾನು ತಿಳಿದ ಮಟ್ಟಿಗೆ. ಆಲ್ಮೋಸ್ಟ್ ನಾನು ತುಂಬಾ ಅನುಭವಿಸಿದ್ದೀನಿ ಎಲ್ಲ ವಿಷಯದಲ್ಲೂ. ಹಾಗಾಗಿ ನನಗೆ ಯಾವುದೇ ಒಂದು ಫ್ರೆಂಡ್ಸ್ ಸರ್ಕಲ್ ಮಾಡೋದನ್ನು 10 ಸಲ ಯೋಚನೆ ಮಾಡ್ತೀನಿ. ಅದು ನನಗೆ ಆಯ್ಕೆನಾ ಅಥವಾ ಆಪ್ಷನ್ ಅಂತ ಗೊತ್ತಾಗ್ತೀನಿ. ಅದು ಆಪ್ಷನ್ ಅಂತ ಗೊತ್ತಾದರೆ ಸಾಧ್ಯ ಆದಷ್ಟು ದೂರ ಇರೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಹಾಗೆಯೇ ಯಾರಿಗೂ ಅಷ್ಟೇ, ನಿಮ್ಗೆ ಒಂದು ಸಲ ಎರಡು ಸಲ ಗೊತ್ತಾಗುತ್ತೆ ನಿಮ್ಮನ್ನ ಎಷ್ಟು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ನಿಮ್ಮನ್ನು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅಂದ ತಕ್ಷಣ ನೀವು ಎಕ್ಸಿಟ್ ಆಗಿಬಿಡಿ. ಆವಾಗ ನಿಮ್ಗೆ ನಿಜವಾಗ್ಲೂ ನಿಮಗೆ ಎಷ್ಟು ಖುಷಿಯಾಗಿರ್ತೀರ ಗೊತ್ತಾ ನೀವು.
ನೋಡಿ, ನಮ್ಗೆ ಯಾವ ಫ್ರೆಂಡ್ ಸರ್ಕಲ್ ಇಲ್ಲ ಅಂತ, ಫ್ಯಾಮಿಲಿ ಇಲ್ಲ ಅಂದರೂ, ಯಾರಿಲ್ಲ ಅಂದರೂ ನಮಗೆ ಅಂತ ದೇವರೊಬ್ಬ ಇರ್ತಾನಲ್ವ, ನಮ್ಮ ಮನ್ಸಿಗೆ ನೋವಾದಾಗ ಹೇಳ್ಕೊಳ್ಳೋಕ್ಕೆ ದೇವ್ರು ಇರ್ತಾನೆ. ಅವನ ಹತ್ರ ಹೋಗೋಣ, ಅವನ್ನೇ ಫ್ರೆಂಡ್ ಮಾಡ್ಕೊಳ್ಳೋಣ, ಅವನ ಜೊತೆ ಖುಷಿಯಾಗಿರೋಣ, ನಮ್ಗೆ ಏನು ಖುಷಿ ಅನ್ಸುತ್ತೆ ಅದನ್ನು ಮಾಡೋಣ. ಯಾಕೋ ಯಾರ್ದೋ ಮುಂದೆ ಹೋಗಿ ನಾವು ಯಾಕೆ ಚೀಪ್ ಆಗಬೇಕು ಅಲ್ವಾ? ನಮಗೆ ರೆಸ್ಪೆಕ್ಟ್ ಕೊಡೋರ ಜೊತೆ ನಾವು ರೆಸ್ಪೆಕ್ಟ್ ಕೊಡೋಣ. ನಮ್ಮನ್ನು ಯಾರು ಇಷ್ಟಪಡ್ತಾರೆ ನಾವು ಅವ್ರ ಜೊತೆ ಇರಬೇಕೇ ವಿನಃ ನಮ್ಮನ್ನು ತುಂಬ ಥರ ಕೇರ್ಲೆಸ್ ನೋಡೋವಂಥ ವ್ಯಕ್ತಿಗಳ ಜೊತೆ ಎಂದೂ ಇರಬೇಡಿ. ಅದು ಯಾವತ್ತಿದ್ರೂ ನಿಮ್ಮ ಮನಸ್ಸಿಗೆ ನೋವೇನೆ. ನೀವು 100 ಜನ ಮಧ್ಯೆ ಇದ್ರೂ ನಿಮ್ಮನ್ನ ಕೇರ್ಲೆಸ್, ಅದು ಎಂದೂ ಆ ಪ್ರೀತಿ ಹುಟ್ಟಲ್ಲ. ನನಗಂತೂ ತುಂಬಾ ಅನುಭವ ಆಯಿತು. ನಾವು ಕೆಲವರು ಜೀವನದಲ್ಲಿ ಆಪ್ಷನ್ ಅಂತ ಒಂದು ಇರುತ್ತೆ, ಅದಾಗಬೇಡಿ. ಜನ್ಮಶ ನಾನಷ್ಟು ಆಗಿದ್ದೆ, ಅದು ನನಗೂ ಗೊತ್ತಿತ್ತಿಲ್ಲ, ಲೇಟೆಸ್ಟಾಗಿ ಗೊತ್ತಾಯ್ತು ನನಗೆ. ನಾನು ಸ್ವಲ್ಪ ಆಪ್ಷನ್ ಇಲ್ಲಿ ಅಂತ ನಾನು ಎಕ್ಸಿಟ್ ಆಗಿಬಿಟ್ಟೆ. ಅದು ನಾನು ಹೇಳೋದು ಫ್ಯಾಮಿಲಿಲೇ ಆಗೋದು. ನನ್ನ ಆಲ್ಮೋಸ್ಟು ನನಗೆ ಆಲ್ಮೋಸ್ಟು ಫ್ರೆಂಡ್ ಸರ್ಕಲ್ ಅಂತೂ ನನಗೆ ಗೊತ್ತಂತ ಯಾರಾದರೂ ಯಾವ ಫ್ರೆಂಡ್ ಸರ್ಕಲ್ ಇಲ್ಲ. ಆ ಫ್ರೆಂಡ್ ಸರ್ಕಲ್ ನಾನು ಇಷ್ಟನೂ ಪಡೋಲ್ಲ ನನಗೆ. ಯಾಕಂದರೆ ಸ್ನೇಹ ಸಂಬಂಧ ಅಂತಂದರೂ ಒಂದ್ಸಲಿ ಒಂದು ಸ್ನೇಹ ಸಂಬಂಧ ಮಾಡ್ತೀವಿ ಅಂದರೆ ಅದು ಸಾಯೋವರೆಗೂ ಇರೋವಂಥ ಒಂದು ಸ್ನೇಹ ಸಂಬಂಧನ ಬಯಸಬೇಕೇ ವಿನಃ ತಾತ್ಕಾಲಿಕ ಸ್ನೇಹ ಸಂಬಂಧನ ಎಂದೂ ಬಯಸೋಕೆ ಹೋಗಬಾರ್ದು ಯಾರನ್ನೂ ಅಷ್ಟೇ. ಯಾಕಂದರೆ ನಾವು ಸತ್ತು ಮಣ್ಣಾದ್ರೂ ಅವ್ರು ಬಂದು ನಮ್ಮನ್ನು ದೇಹ ನೋಡೋಂಗಿರಬೇಕು ಸ್ನೇಹ ಸಂಬಂಧ ಅನ್ನೋದು. ಆಲ್ಮೋಸ್ಟ್ ಅದು ಫ್ಯಾಮಿಲಿ ಆದರೂ ಅಷ್ಟೇ. ನಮಗೇನಂದರೆ ನಾವು ಸತ್ತೋದೀವಿ ಅಂದರೆ ಅವ್ರು ಬಂದು ನೋಡೋಷ್ಟು ಇರಬೇಕು, ಅದು ಎಷ್ಟೇ ದೂರ ಇದ್ದರು. ಅಂಥ ಒಂದು ಫ್ಯಾಮಿಲಿನ ಆಯ್ಕೆ ಮಾಡಿ, ಅಂಥ ಒಂದು ಫ್ರೆಂಡ್ಶಿಪ್ನ ಆಯ್ಕೆ ಮಾಡಿ. ತಾತ್ಕಾಲಿಕದ ಒಂದು ಫ್ರೆಂಡ್ಶಿಪ್ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ. ಆಲ್ಮೋಸ್ಟ್ ನನಗೆ ಅದರ ಅವಶ್ಯಕತೆ ಇಲ್ಲ ಅಂತ ನನಗೆ ಗೊತ್ತಿದೆ. ನೀವು ಹಾಗೆಯೇ. ಆಮೇಲೆ ಆಪ್ಷನ್ ಮಾತ್ರ ಯಾರ ಲೈಫಲ್ಲೂ ಆಗಬೇಡಿ. ಅದು ಯಾವತ್ತಿದ್ರೂ ಅವಮಾನ ಅವಮರ್ಯಾದೆ ಅಂತಲೇ ಅನ್ಕೊಬೋದು. ನಮ್ಮ ಮರ್ಯಾದೆನ ನಾವೇ ಯಾರ್ದೋ ಮುಂದೆ ಚಿಲ್ಲಾಗಿ ಹೋಗ್ತೀವಿ. ಯಾವತ್ತೂ ಯಾರ ಲೈಫಲ್ಲೂ ಚಿಲ್ಲಾಗಬಾರ್ದು. ಯಾಕಂದರೆ ನಮ್ಮ ಒಂದು ಸ್ವಾಭಿಮಾನ ಇರೋದು ನಮ್ಮ ಅಪ್ಪ ಅಮ್ಮ ಕೊಟ್ಟಿರೋದು, ಸರಿನಾ? ನಮಗೆ ನಾವೇ ಆತ್ಮಗೌರವ, ನಮಗೆ ನಾವೇ ಬದುಕ್ತಿರೋದು. ಯಾರೋ ಮುಂದೆ ಹೋಗಿ ನಾವು ಯಾಕೆ ಚೀಪಾಗಬೇಕು ಹೇಳಿ? ಯಾರ ಮುಂದೆ ಯಾವುದೇ ವಿಷಯಕ್ಕೂ ತಲೆ ಬಾಗಬೇಡಿ. ಏನೇ ಇತ್ತ ಮುಖ ಕೊಡ್ದಂಗೆ ಹೇಳಿ ಬರ್ತಾಯಿರಿ. ಆದರೆ ಮತ್ತೆ ಯಾರ ಲೈಫಲ್ಲೂ ಫ್ಯಾಮಿಲಿ ಆಗ್ಬೋದು, ಫ್ರೆಂಡ್ ಆಗ್ಬೋದು, ಒಂದು ಯಾವುದೇ ಒಂದು ಸಂಬಂಧದಲ್ಲೂ ಮಾತ್ರ ಆಪ್ಷನ್ ಆಗಿ ಮಾತ್ರ ಯಾರು ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಇರಬೇಡಿ ದಯವಿಟ್ಟು. ಅದು ನಿಮಗೆ ಒಂದು ಮರ್ಯಾದೆ, ಮಾನ ಮರ್ಯಾದೆ ತಗೊಂಡಂಗೆ, ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ ನೀವೇ ಹಾಳು ಮಾಡ್ಕೊಂಡಂಗಾಗುತ್ತೆ. ದಯವಿಟ್ಟು ಹೇಳ್ತೀನಿ, ಯಾರ ಒಂದು ಲೈಫಲ್ಲೂ ಆಪ್ಷನ್ ಮಾತ್ರ ಆಗಬೇಡಿ, ಸರಿನಾ? ಏಕೆಂದರೆ ನಮ್ಮದು ಅಂತ ಒಂದು ರೆಸ್ಪೆಕ್ಟ್ ಅನ್ನೋದಿದೆಯಲ್ಲ, ಅದನ್ನು ಗೌರವನ ಉಳಿಸ್ಕೋಬೇಕು. ನಮ್ಮನ್ನು ನಾವೇ ನಾವು ಹರಾಜು ಹಾಕೊಳ್ಳೋದಲ್ಲ, ನಮ್ಮ ಮಾನ ಮರ್ಯಾದೆನ ನಾವೇ ಕಳ್ಕೊಳ್ಳೋಂಗಲ್ಲ. ನಮ್ಗೆ ಎಲ್ಲಿ ನಮಗೆ ಗೌರವ ಅನ್ನೋದು ತುಂಬ ಗೌರವ ಕೊಡ್ತಾರೆ, ನಮಗೆ ಪ್ರೀತಿ ಕೊಡ್ತಾರೆ, ನಮ್ಮನ್ನಾಗಿ ನಮ್ಮನ್ನು ನೋಡ್ತಾರೆ. ಅಂಥವ್ರ ಜೊತೆ ಸ್ನೇಹ ಬೆಳೆಸಿ, ಅಂಥವ್ರ ಜೊತೆ ಬಾಂಧವ್ಯ ಬೆಳೆಸಿ, ಎಂದು ಉಳಿಯುತ್ತೆ ಅದು. ಆಪ್ಷನ್ ಅಂತ ಆಗಬೇಡಿ. ಯಾಕಂದರೆ ಅದು ತುಂಬ ಜನ ಅನುಭವಿಸಿದ್ದಾರೆ. ಆಪ್ಷನ್ ಅನ್ನೋ ಪದ ತುಂಬ ಜನ ಅನುಭವಿಸಿದ್ದಾರೆ.
ಆಯ್ಕೆ ಮಾಡ್ಕೋಬೇಕಾದ್ರೆ 10 ಸಲ ಯೋಚನೆ ಮಾಡಿ, ಅದೊಂದು ಉಳೀತದೆ ಅನ್ನೋದಿದ್ದರೆ ಆ ಸಂಬಂಧಕ್ಕೆ ಕೈ ಹಾಕಿ, ಇಲ್ಲ ಅಂದರೆ ದಯವಿಟ್ಟು ಕೈ ಹಾಕೋಕೆ ಹೋಗಬೇಡಿ. ಆ ಸಂಬಂಧ ಎಂದೂ ಉಳಿಯಲ್ಲ. ಮತ್ತು ನೀವು ಒಂದು 10 ಜನ ಇದ್ದಾಗ ನಿಮ್ಮನ್ನು ಒಂದು ಸ್ವಲ್ಪ ಕೇರ್ಲೆಸ್ ಮಾಡ್ತಾ, ಒಂದು ದಿನ ಗೊತ್ತಾಗುತ್ತೆ ಒಂಚೂರು ಕೇರ್ಲೆಸ್ ಮಾಡ್ತಾಯಿದ್ದಾರೆ ಅಂದರೆ ದಯವಿಟ್ಟು ಅದು ಎಂಥದೇ ಸ್ಥಾನ ಆಗಿರಲಿ ಎಕ್ಸಿಟ್ ಆಗಿ. ಅದು ನಿಮಗೆ ತುಂಬಾ ನಾಳೆ ಮುಂದೊಂದು ದಿನಕ್ಕೆ ಅರ್ಥ ಆಗುತ್ತೆ, ಹೌದು ನಾನು ಇಂಥದ್ರಿಂದ ಬಂದ್ನಾ, ಈಗಿದ್ದೀನ ನಾನು, ಇಷ್ಟು ಚೆನ್ನಾಗಿದ್ದೀನ ಅಂತ ಅನ್ನಿಸ್ತದೆ ನಿಮಗೆ. ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಏನಾದ್ರು ತಪ್ಪು ಹೇಳಿದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಬಾಯ್.